ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಹಾಗೂ ಬಾಂಗ್ಲಾದೇಶ ಸೇರಿದಂತೆ ಇತರೆ ದೇಶಗಳಲ್ಲಿ ವಾಸಿಸುತ್ತಿರುವ ಹಿಂದೂಗಳಿಗೆ ಕೇಂದ್ರ ಸರ್ಕಾರ ಕೂಡಲೇ ರಕ್ಷಣೆ ನೀಡಬೇಕು ಎಂದು ಒತ್ತಾಯಿಸಿ ಇಂದು ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ಹಿಂದೂಪರ ಸಂಘಟನೆಗಳ ಮುಖಂಡರುಗಳು ಹಾಗೂ ಹಿಂದೂ ಬಾಂಧವರು ಜಾಗೃತಿ ಜಾಥಾ ನಡೆಸಿದರು. ಇನ್ನು ಚಂದಾಪುರ ಸರ್ಕಲ್ನಲ್ಲಿ ಹಿಂದೂಪರ ಸಂಘಟನೆಗಳ ಮುಖಂಡರುಗಳು ಹಾಗೂ ಹಿಂದೂ ಬಾಂಧವರು ಮಾನವ ಸರಪಳಿ ನಿರ್ಮಿಸಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಹಾಗೆಯೇ ಹಿಂದೂಗಳೇ ನಿದ್ದೆಯಿಂದ ಎದ್ದೇಳಿ ಎಂದು ಹಿಂದೂ ಬಾಂಧವರು ಘೋಷಣೆಗಳನ್ನು ಕೂಗುತ್ತಾ ನಾಮಫಲಕಗಳನ್ನು ಕೈಯಲ್ಲಿ ಹಿಡಿದು ಚಂದಾಪುರ ವೃತ್ತದಿಂದ ಸೂರ್ಯಸಿಟಿವರೆಗೆ ಜಾಗೃತಿ ಜಾಥಾ ನಡೆಸಲಾಯಿತು.
माता के, भारत माता के। मातरम मातरम, वंदे मातरम, मातरम मातरम, वंदे मातरम।
ರಕ್ಷಿಸಿ, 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 ರಕ್ಷಿಸಿ,
ಬಾಂಗ್ಲಾದೇಶದ ಹಿಂದೂ ದೇವಸ್ಥಾನಗಳನ್ನು
ರಕ್ಷಿಸಿ, ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ,
ರಕ್ಷಿಸಿ.
ಮೇಲೆ ಫ್ಲವರ್ ಅಲ್ಲ.
ಹಿಂದೂಗಳೆಲ್ಲ ಓಡ್ ಬರ್ತಾ ಇದ್ದಾರೆ.
बोलो भारत माता की, बोलो भारत माता की।
ರಕ್ಷಿಸಿ, ರಕ್ಷಿಸಿ. ರಕ್ಷಿಸಿ, ರಕ್ಷಿಸಿ, ರಕ್ಷಿಸಿ.
ರಕ್ಷಿಸಿ, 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 ರಕ್ಷಿಸಿ.
ಹಿಂದೂಗಳನ್ನು ರಕ್ಷಿಸಿ.
ಭಾರತ್ ಮಾತಾ ಕಿ! ಬಾಂಗ್ಲಾದಲ್ಲಿರುವ ಹಿಂದೂಗಳನ್ನ, ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳನ್ನ, ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳನ್ನ. ಭಾರತ್ ಮಾತಾ ಕಿ!
ಹಿಂದೂಗಳನ್ನು ರಕ್ಷಿಸಿ.
ಭಾರತ್ ಮಾತಾ ಕಿ! ಹಿಂದೂಗಳನ್ನ, ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳನ್ನ, ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳನ್ನ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ರಕ್ಷಿಸಿ, ರಕ್ಷಿಸಿ,
ಹಿಂದೂಗಳ ರಕ್ಷಿಸಿ.
ಬಾಂಗ್ಲಾದೇಶ ಅವರು ನಮ್ಮ ಜೊತೆಗಿದ್ದಾರೆ, ಅವರಿಗೆ ನಾವು ಒಂದು ನ್ಯೂಸ್ ಮಾಡ್ತೇವೆ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
ರಕ್ಷಿಸಿ, ರಕ್ಷಿಸಿ,
ಹಿಂದೂವನ್ನು ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ.
ರಕ್ಷಿಸಿ, ರಕ್ಷಿಸಿ.
ಬಾಂಗ್ಲಾ ಹಿಂದೂಗಳನ್ನು ರಕ್ಷಿಸಿ. ಬಾಂಗ್ಲಾ ಹಿಂದೂಗಳನ್ನು ರಕ್ಷಿಸಿ.
ಯಾರ ಹೊಣೆ? ಸಂಸ್ಕೃತಿ ರಕ್ಷಣೆ ಯಾರ ಹೊಣೆ? ಗೋವಿನ ರಕ್ಷಣೆ ಯಾರ ಹೊಣೆ? ನೀರಿನ ರಕ್ಷಣೆ ಯಾರ ಹೊಣೆ?
ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನು ಕೊಲ್ಲುತ್ತಿರುವ ಉಗ್ರಗಾಮಿಗಳಿಗೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನು ಕೊಲ್ಲುತ್ತಿರುವ ಉಗ್ರಗಾಮಿಗಳಿಗೆ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಿಂದೂಗಳ ಮೇಲೆ ಅಟ್ಟಹಾಸ ಮೆರೆಯುತ್ತಿರುವ ಉಗ್ರಗಾಮಿಗಳಿಗೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಅಟ್ಟಹಾಸ ಮೆರೆಯುತ್ತಿರುವ ಉಗ್ರಗಾಮಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಜಾಗೃತವಾಗಲು ನಿಮ್ಮ ದೇಹದಲ್ಲಿ ಉಸಿರು ಸಹ ಇರುವುದಿಲ್ಲ. ಇಂದೇ ಜಾಗೃತವಾಗಿ, ಇಂದೇ ಜಾಗೃತವಾಗಿ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಜೈ ಉಗ್ರಗಾಮಿಗಳಿಗೆ, ಹಿಂದೂಗಳನ್ನು ಕೊಲ್ಲುತ್ತಿರುವ ಮುಸ್ಲಿಂ ಉಗ್ರಗಾಮಿಗಳಿಗೆ. ವಂದೇ ವಂದೇ ಮಾತರಂ, ಮಾತರಂ. ಹಿಂದೂಗಳ ರಕ್ಷಣೆ ಯಾರ ಹೊಣೆ? ಗಡಿಯ ರಕ್ಷಣೆ ಯಾರ ಹೊಣೆ? ಹೆಣ್ಣಿನ ರಕ್ಷಣೆ ಯಾರ ಹೊಣೆ? ಹಿಂದೂಗಳ ರಕ್ಷಣೆ ಯಾರ ಹೊಣೆ? ಮುಸ್ಲಿಂ ಉಗ್ರಗಾಮಿಗಳಿಗೆ, ಹಿಂದೂಗಳನ್ನು ಕೊಲ್ಲುತ್ತಿರುವ ಮುಸ್ಲಿಂ ಉಗ್ರಗಾಮಿಗಳಿಗೆ, ಮುಸ್ಲಿಮರ ದೌರ್ಜನ್ಯಕ್ಕೆ
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಶ್ರೀರಾಮಚಂದ್ರ ಮಹಾಪ್ರಭುಗೆ, ಶ್ರೀರಾಮಚಂದ್ರ ಮಹಾಪ್ರಭುಗೆ ಜೈ. ಶ್ರೀರಾಮ್ ಶ್ರೀರಾಮಚಂದ್ರ ಮಹಾಪ್ರಭುಗೆ, ಶ್ರೀರಾಮಚಂದ್ರ ಮಹಾಪ್ರಭುಗೆ.
ತರ ಏನಿವತ್ತು ಬಾಂಗ್ಲಾದೇಶದಲ್ಲಿ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯದ ಮೇಲೆ ನಿರಂತರವಾಗಿ ದೌರ್ಜನ್ಯವನ್ನು ಎಸಗುವಂಥ ಕೆಲಸವನ್ನ ಅಲ್ಲಿನ ಬಹುಸಂಖ್ಯಾತ ಸಮುದಾಯ ಮಾಡ್ತಾ ಇದೆ. ತಕ್ಷಣ ಇದನ್ನ ನಿಲ್ಲಿಸಬೇಕು. ಭಾರತದಲ್ಲಿ ಅಲ್ಪಸಂಖ್ಯಾತ ಸಮುದಾಯ ಸ್ವತಂತ್ರ ಭಾರತದಲ್ಲಿ ಏರಿಕೆ ಆಗ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದೀವಿ. ಅದೇ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಉದಯ ಆದಾಗ ಪಾಕಿಸ್ತಾನದಲ್ಲಿ ಅಲ್ಲಿನ 10% ಜನ ಹಿಂದೂಗಳಿದ್ರು. ಇವತ್ತು 1%ಗಿಂತ ಕಡಿಮೆ ಆಗಿದ್ದಾರೆ. ಎಲ್ಲೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ಪ್ರಶ್ನೆ ಮಾಡಬೇಕಾಗುತ್ತೆ. ಇದೇ ರೀತಿ ದೌರ್ಜನ್ಯಗಳು ಬಾಂಗ್ಲಾದೇಶ ಉದಯ ಆದಾಗ, ಬಾಂಗ್ಲಾದೇಶ 1947ರಲ್ಲಿ ಪೂರ್ವ ಪಾಕಿಸ್ತಾನ ಆದಾಗ, ಅಲ್ಲಿ ಪಶ್ಚಿಮ ಪಾಕಿಸ್ತಾನ ಆದಾಗ ಅಲ್ಲಿ 30% ಹಿಂದೂಗಳಿದ್ರು. ಇವತ್ತು 8.5% ಇಳಿದಿದ್ದಾರೆ ಅಂತ ಹೇಳಿದ್ರೆ ಈ ರೀತಿ ದೌರ್ಜನ್ಯಗಳನ್ನು ಮಾಡಿ ಅಲ್ಲಿಂದ ಹಿಂದೂಗಳನ್ನು ಒಕ್ಕಲೆಬ್ಬಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಭಾರತದಲ್ಲಿ ಅಲ್ಪಸಂಖ್ಯಾತ ಸಮುದಾಯಗಳ ಒಂದು ಮುಸಲ್ಮಾನ್ ಸಮುದಾಯ ಇಲ್ಲಿನ ಜನಸಂಖ್ಯೆ ಏರಿಕೆ ಆಗ್ತಾ ಇದೆ, ಅಲ್ಲಿ ಕಡಿಮೆ ಆಗ್ತಾ ಇರ್ತಕ್ಕಂಥದ್ರ ಕಾರಣ ಏನು ಅಂತ ಅದನ್ನ ಇದು ಮಾಡ್ಬೇಕು. ಏನಾದ್ರೂ ಪ್ಯಾಲೆಸ್ತೇನ್ ನಲ್ಲಿ ಪ್ರತಿಭಟನೆಗಳಾದಾಗ ಸೇವ್ ಪ್ಯಾಲೆಸ್ತೇನ್ ಅಂತ ಹೇಳ್ಬಿಟ್ಟು ಎಷ್ಟು ಪ್ರತಿಭಟನೆಗಳು ನಡೆಯುತ್ತೆ. ನಮ್ಮದೇ ಹಿಂದೂ ಸಮುದಾಯ, ನಮ್ಮದೇ ರಕ್ತ, ನಮ್ಮದೇ ಮಾಂಸಗಳನ್ನ ನಾವು ಕುಟ್ಕೊಂಡು ನಮ್ಮ ಪೂಜಾ ಪದ್ಧತಿಗಳನ್ನ ಅಳವಡಿಸಿಕೊಂಡಿರ್ತಕ್ಕಂಥ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳ ಬಗ್ಗೆ ನೋವು ಅಥವಾ ಅತ್ಯಾಚಾರ, ಅಲ್ಲಿನ ಮಠ ಮಂದಿರಗಳನ್ನ ಧ್ವಂಸ ಮಾಡ್ತಾ ಇರ್ತಕ್ಕಂಥದ್ದು. ಬಾಂಗ್ಲಾದೇಶ ಉದಯ ಆದಾಗ ಅಲ್ಲಿನ ಇಸ್ಕಾನ್ ಮಂದಿರ ನಿತ್ಯ 2 ಲಕ್ಷಕ್ಕೂ ಅಧಿಕ ಜನರಿಗೆ ಉಚಿತವಾಗಿ ಊಟವನ್ನ ಪ್ರಸಾದ ರೂಪದಲ್ಲಿ ವಿತರಣೆ ಮಾಡ್ತಾ ಇದ್ರು. ಈ ರೀತಿಯ ಮಂದಿರದ ಮೇಲೆ ಕೃತಜ್ಞಹೀನರಾಗಿ ಒಂದು ದಾಳಿ ಮಾಡ್ತಕ್ಕಂಥ ಯಾವ್ದಾದ್ರು ಸಮುದಾಯ ಇದ್ರೆ ಅಲ್ಲಿನ ಬಹುಸಂಖ್ಯಾತ ಸಮುದಾಯ. ದಯವಿಟ್ಟು ಇದನ್ನೆಲ್ಲ ನೋಡಿ ನಾವು ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಅಲ್ಪಸಂಖ್ಯಾತ ಸಮುದಾಯಗಳ ಮೇಲೆ ಎಚ್ಚರವಾಗಿರ್ಬೇಕು. ದಯವಿಟ್ಟು ಇದ್ರ ಬಗ್ಗೆ ಜಾಗೃತಿಯನ್ನು ಹೊಂದಬೇಕು. ನಮ್ಮ ಅಕ್ಕಪಕ್ಕನೇ ಇರ್ತಾರೆ ಅವರು ನೋಡಿ, 10% ಅಥವಾ 5%ಗಿಂತ ಕೆಳಗಡೆ ಇದ್ರೆ ತುಂಬಾ ಶಾಂತಿಯಾಗಿರ್ತಾರೆ. ಅದೇ 10ರಿಂದ 12% ಆದ್ರೆ ಅವ್ರು ಶರಿಯಾ ಕಾನೂನು ತರಬೇಕು ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡ್ತಾರೆ. ಅದೇ 30% ಆದ್ರೆ ಅವರು ಹಲಾಲ್ ಬೇಕು ಅಂತ ಹೇಳ್ತಾರೆ. ಅದೇ 50% ಆದ್ರೆ ಪ್ರತ್ಯೇಕ ದೇಶವನ್ನ ಬೇಕು ಅಂತ ಹೇಳ್ಬಿಟ್ಟು ಕೋರ್ತಾರೆ. ಇವತ್ತು ಕಾಶ್ಮೀರದಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗೆ ಮೂಲ ಕಾರಣ ಯಾವುದು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂತಹ ಒಂದು ಬಹುಸಂಖ್ಯಾತ ಸಮುದಾಯ. ನೋಡಿ, ಅವರ ನಿಷ್ಠೆ ಯಾವತ್ತೂ ಸಹ ಭಾರತಕ್ಕಿರೋದಿಲ್ಲ. ಅವರ ನಿಷ್ಠೆ ಯಾವ್ದಕ್ಕಿರುತ್ತೆ ಅಂತ ಹೇಳಿದ್ರೆ ಪಕ್ಕದ ಪಾಕಿಸ್ತಾನಕ್ಕಿರುತ್ತೆ. ಬಾಂಗ್ಲಾದೇಶದಲ್ಲಿ ಅಥವಾ ಭಾರತದ ಬಂಗಾಲದಲ್ಲಿ ಮುಸಲ್ಮಾನರು ಯಾವ ರೀತಿ ಅಗ್ರೆಸಿವ್, ನೇರ ಆಕ್ಷನ್, ಡೈರೆಕ್ಟ್ ಆಕ್ಷನ್, ಅಗ್ರೆಸಿವ್ ಆಗಿ ಹಿಂದೂಗಳ ಮೇಲೆ ಅಲ್ಲಿರ್ತಕ್ಕಂಥ ದುರ್ಗಾ ಪೆಂಡಲ್ಗಳ ಮೇಲೆ ದುರ್ಗಾ ಪೂಜೆಗಳು ಮಾಡೋದಕ್ಕೆ ಬಿಡೋದಿಲ್ಲ. ಈ ಮಾನಸಿಕತೆ ಅಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದನ್ನ ದಯವಿಟ್ಟು ಕಡಿಮೆ ಮಾಡಬೇಕು. ಇವತ್ತು ಕೇರಳದಲ್ಲಿ ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಗೆಲ್ಲರಿಗೂ ಗೊತ್ತಿರ್ಬೋದು. ರಸ್ತೆ ರಸ್ತೆಗಳಲ್ಲಿ ನಮ್ಮ ಮಾತೃ ಸ್ವರೂಪವಾದಂಥ ಗೋವನ್ನ ಕಡಿಯುವಂಥ ಕಾರ್ಯಕ್ರಮಗಳು ಅವ್ರು ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ದಯವಿಟ್ಟು ಹಿಂದೂಗಳು ಜಾಗೃತರಾಗಬೇಕು. ಹಿಂದೂಗಳೇ, ನೀವು ಇವತ್ತು ಸಹ ಮಲಗಿದ್ರೆ ಇವತ್ತು ಬಂಗಾಲದಲ್ಲಾಗಿರ್ತಕ್ಕಂಥದ್ದು ನಾಳೆ ನಮ್ಮೂರ್ಗೂ ಬರುತ್ತೆ. ನಾವೇನಾದ್ರೂ ಇಲ್ಲಿ ಅಲ್ಪಸಂಖ್ಯಾತರಾಗಿದ್ದೀವಿ ಅಂತ ಹೇಳಿದ್ರೆ ನಾಳೆ ನಮಗೂ ಸಹ ಇದೇ ಗತಿನೇ. ಆವತ್ತು ಕಾಶ್ಮೀರದಲ್ಲಾಗಿದ್ದು, ನಿನ್ನೆ ಕೇರಳದಲ್ಲಾಗಿದ್ದು, ಮೊನ್ನೆ ಬಂಗಾಲದಲ್ಲಾಗಿದ್ದು, ಇವತ್ತು ಬಾಂಗ್ಲಾದಲ್ಲಾಗ್ತಾ ಇರೋದು ನಾಳೆ ನಮ್ಮೂರಿಗೂ ನಮ್ಮೂರಿನಲ್ಲಿರ್ತಕ್ಕಂಥ ಹಿಂದೂಗಳಿಗೂ ಇದೇ ಘಟನೆಗಳು ಮತ್ತು ಇದೇ ರೀತಿಯ ಪರಿಣಾಮಗಳು ಉಂಟಾಗುತ್ತೆ. ಆ ಕಾರಣ ನಾವೆಲ್ಲ ಹಿಂದೂಗಳು ಜಾಗೃತರಾಗಬೇಕು. ದಯವಿಟ್ಟು ವರ್ಷದಲ್ಲಿ ಒಂದು ದಿನ, ನಾವು ವಾರದಲ್ಲಿ ಒಂದು ದಿನ ಎಲ್ಲರೂ ಒಟ್ಟಿಗೆ ದೇವಸ್ಥಾನಗಳಿಗೆ ಹೋಗಿ ದಯವಿಟ್ಟು ಎಲ್ಲರೂ ಜಾಗೃತಿಯನ್ನ ಮೂಡಿಸ್ಕೊಳ್ಳಿ. ದಯವಿಟ್ಟು ಎಲ್ಲ ಹಿಂದೂಗಳು ಜಾಗೃತರಾಗಿರಿ. ಈ ರೀತಿಯ ಘಟನೆಗಳಾದಾಗ ದಯವಿಟ್ಟು ಮತ್ತೆ ಅಕ್ರಮವಾಗಿ ಭಾರತದಲ್ಲಿ ನೆಲೆಸಿರ್ತಕ್ಕಂತಹ ಅಕ್ರಮ ವಿದೇಶಿಗರು ಯಾರಿದ್ದಾರೆ, ಬಾಂಗ್ಲಾ ವಲಸಿಗರಿರ್ಬೋದು ಅಥವಾ ರೋಹಿಂಗ್ಯೋ ಮುಸಲ್ಮಾನರಿರ್ಬೋದು, ಅವ್ರಿಗೆ ಯಾರಿಗೂ ಸಹ ಭಾರತ ಧರ್ಮಛತ್ರ ಅಲ್ಲ. ಇಲ್ಲಿರ್ತಕ್ಕಂತಹ ಬಹುಸಂಖ್ಯಾತ ಸಮುದಾಯ ಟ್ಯಾಕ್ಸ್ ಅನ್ನು ಕೊಡ್ತಾ ಇರ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಶಿಕ್ಷಣ ಮತ್ತೆ ಒಳ್ಳೆ ವೈದ್ಯಕೀಯ ಸೌಲಭ್ಯಗಳು, ಒಳ್ಳೆಯ ಒಂದು ಮೂಲ ಸೌಕರ್ಯಗಳು ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು ಯಾರೋ ಬೇರೆ ದೇಶದಿಂದ ಬಂದಿರತಕ್ಕಂತಹ ವಲಸಿಗರಿಗೆ ಇದೇನು ಭಾರತ ಧರ್ಮಛತ್ರ ಅಲ್ಲ. ದಯವಿಟ್ಟು ಎಲ್ಲ ಹಿಂದೂಗಳು ಜಾಗೃತರಾಗಬೇಕು ಅಂತ ಹೇಳ್ಬಿಟ್ಟು ಕೈ ಮುಗಿದು ಕೇಳ್ಕೊಡ್ತೀನಿ.
ನೆರೆ ದೇಶದಂತ ಬಾಂಗ್ಲಾದೇಶದಲ್ಲಿ ಏನು ಇತ್ತೀಚಿನ ಏನು ಅರಾಜಕತೆ ನಡೀತಾ ಇದೆ, ಇದರ ವಿರುದ್ಧ ಇವತ್ತು ನಮ್ಮ ಚಂದಾಪುರ ಸರ್ಕಲ್ನಲ್ಲಿ ಹಿಂದೂ ಸಂಘಟನೆಗಳಿಂದ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹಿಂದೂ ಬಾಂಧವರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ನಮ್ಮ ನೆರೆಯ ದೇಶ ಬಾಂಗ್ಲಾದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹಿಂದೂಗಳ ಮೇಲೆ ಆಗ್ತಾ ಇರೋ ದೌರ್ಜನ್ಯನ ಖಂಡಿಸಿ ಇಡೀ ದೇಶಾದ್ಯಂತ ಇದೇ ರೀತಿ ಪ್ರತಿಭಟನೆ ನಡಿಬೇಕು. ನಮ್ಮ ಹಿಂದೂ ದೇವಾಲಯಗಳಿರ್ಬೋದು, ಹಿಂದೂ ಜನಾಂಗದ ಮೇಲೆ ಆಗ್ತಾ ಇರೋ ದೌರ್ಜನ್ಯ ನಿಜಕ್ಕೂ ಖಂಡನೀಯ. ಯಾವುದೇ ತರಹದ ಇಂಥ ಮುಂದಿನ ಕ್ರಮಗಳು ನಡೆದಲ್ಲಿ ನಮ್ಮ ದೇಶದಲ್ಲಿ ಉಗ್ರವಾದ ಪ್ರತಿಭಟನೆ ನಡೆದು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇದರಲ್ಲಿ ನೇರವಾಗಿ ಕ್ರಮ ಕೈಗೊಳ್ಳಬೇಕಾಗಿ ನಾವು ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಬಾಂಧವರಾದ ಹಿಂದೂ ಬಾಂಧವರಿಗೆ ರಕ್ಷಣೆ ನೀಡಬೇಕು. ಅದೇ ರೀತಿ ಹಿಂದೂ ದೇವಾಲಯಗಳಿಗೂ ಸಹ ರಕ್ಷಣೆ ನೀಡಬೇಕಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಈ ಕಾರ್ಯಕ್ರಮದ.
ಏನು ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ನಡೆದ ಘಟನೆಗಳನ್ನ ನಾವೆಲ್ಲ ಗಮನಿಸಿದ್ದೀವಿ ಮಾಧ್ಯಮದ ಮುಖಾಂತರ. ಅವರ ದೇಶದ ಒಂದು ಆಂತರಿಕ ಒಂದು ಏನು ಮೀಸಲಾತಿ ವಿಷಯವಾಗಿ ಬಂದ ಒಂದು ರೀತಿಯಿಂದ ಇಡೀ ಹಿಂದೂ ಒಂದು ಹಿಡನ್ ಅಜೆಂಡಾ, ಇದರ ಹಿಂದೆ ಬಲವಾದ ಶಕ್ತಿಗಳಿದಾವೆ. ಏನು ಸ್ವತಂತ್ರ ನಂತರ 25% ಇದ್ದ ಹಿಂದೂ ಸಮಾಜ ಬಾಂಗ್ಲಾದಲ್ಲಿ ಕೇವಲ 5% ಆಗಿದೆ. ಹಾಗೆ ಹೇಳ್ಬೇಕಾದ್ರೆ ಇಡೀ ಅಖಂಡ ಭಾರತ, ಪಾಕಿಸ್ತಾನ್, ಬಾಂಗ್ಲಾದೇಶ್, ಆಫ್ಘಾನಿಸ್ತಾನ ಸೇರಿ ಹಿಂದೂ ದೇಶ ಆಗಿತ್ತು. ನಮ್ಮ ಹಿಂದೂಗಳಲ್ಲಿನ ಏನು ಸ್ವಾರ್ಥ ಮತ್ತು ಏನು ಒಂದು ಅಧಿಕಾರದ ಆಸೆಯಿಂದ ಇಡೀ ಹಿಂದೂ ಸಮಾಜದ ಹಿಂದೂ ಎಲ್ಲ ದೇಶಗಳನ್ನ ಕಳ್ಕೊಂಬಂದು ನಮ್ಮ ದೇಶ ಒಂದೇ ಉಳಿದಿದೆ.
ಈಗ ನಾವು ನೋಡ್ತಾ ಇರ್ಬೋದು, ಇತ್ತೀಚೆಗೆ ಇಸ್ರೇಲ್ ಒಂದು ಏನು ದಾಳಿ ನಡೆದ್ರು, ಉಗ್ರಗಾಮಿಗಳು ಇಸ್ರೇಲ್ ಮೇಲೆ ದಾಳಿ ಮಾಡಿದ್ರು. ಅವ್ರನ್ನ ಒಂದು ಇಸ್ರೇಲ್ ಅವರು ಸೇನೆ ಮಟ್ಟ ಹಾಕಿದ್ದಕ್ಕೆ ಇಡೀ ದೇಶದ ನಮ್ಮ ಪಾರ್ಲಿಮೆಂಟ್ ಇಂದ ಹಿಡಿದು ಎಲ್ಲಾ ಕಡೆ ಎಲ್ಲಾ ಒಂದು ಎಂಪಿಗಳು ಪ್ರತಿಭಟನೆ ಮಾಡಿದ್ದಾರೆ. ಆದ್ರೆ ನಮ್ಮದೇ ಹಿಂದೂ ಸಮಾಜದ ಮೇಲೆ ಬಾಂಗ್ಲಾದಲ್ಲಿ ನಮ್ಮದೇ ನೆಲದಲ್ಲಿ ಹಿಂದೂಗಳನ್ನ ಒಡೆದು ಅತ್ಯಾಚಾರ ಮಾಡ್ತಾ ಇದ್ರು ಒಂದೇ ಒಂದು ಸದಸ್ಯ ಪಾರ್ಲಿಮೆಂಟ್ ಅಲ್ಲಿ ಬಾಯ್ ಬಿಟ್ಟಿಲ್ಲ. ಅಂತ ನರಸತ್ತ ನಾಮರ್ದಗಳು ನಮ್ಮ ದೇಶದ ಪಾರ್ಲಿಮೆಂಟ್ ಅಲ್ಲಿ ಮಾತ್ರ ನೋಡೋಕ್ ಸಾಧ್ಯ. ಇಂಥ ಒಂದು ಹೀನ ಹಿಂದೂಗಳಾಗಿ ಹಿಂದೂಗಳ ಮನಸ್ಥಿತಿ ಇದ್ರೂ ಕೂಡ ಒಂದು ಹಿಡನ್ ಅಜೆಂಡಾದ ನಾಯಕರ ಹಿಂದೆ ಇರೋದು ಒಂದೇ ಒಂದು ಕಾರಣಕ್ಕೆ ಅವ್ರು ಒಂದೇ ಒಂದು ಶಬ್ದ ಮಾತಾಡ್ತಾ ಇಲ್ಲ. ಇಂಥ ಒಂದು ಹೀನ ಪರಿಸ್ಥಿತಿನಲ್ಲಿ ಅವರು ಪಾರ್ಲಿಮೆಂಟ್ಗೆ ಯಾಕೆ ಹೋಗಿದ್ದಾರೆ ಗೊತ್ತಿಲ್ಲ. ದಯವಿಟ್ಟು ನಾವು ಇಂದು ಭಾರತ ಸರ್ಕಾರನ ಆಗ್ರಹ ಮಾಡ್ತಾ ಇದ್ದೇವೆ, ಏನು ಬಾಂಗ್ಲಾದಲ್ಲಿ ನಡೀತಾ ಇರೋ ಹಿಂದೂಗಳ ಮೇಲಿನ ದಾಳಿನ ಖಂಡಿತ ಮಧ್ಯಪ್ರವೇಶ ಮಾಡಿ ನಿಲ್ಲಿಸಬೇಕು. ಮತ್ತೆ ಹಾಗೆ ನಮ್ಮ ದೇಶದ ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು. ರಾಜಕೀಯ ಕಾರಣಗಳನ್ನು ಬಿಟ್ಟು ನಾವು ಒಗ್ಗಟ್ಟಾಗಿಲ್ಲ ಅಂದ್ರೆ ನಾವು ಬಾಂಗ್ಲಾ ಪಾಕಿಸ್ತಾನ ತರ ಆಗ್ತೀವಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ದಯವಿಟ್ಟು ಎಲ್ಲ ಹಿಂದೂಗಳು ಜಾಗೃತರಾಗಿ ಮತ್ತೆ ಇಲ್ಲಿ ಎಲ್ಲ ಬಂದು ನಮ್ಮ ಜೊತೆ ಭಾಗವಹಿಸ್ತಕ್ಕಂಥ ಎಲ್ಲ ಒಂದು ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಏನಿವತ್ತು ಚಂದಾಪುರ ಭಾಗದಲ್ಲಿ ಹಲವು ಹಿಂದೂ ಸಂಘಟನೆಗಳ ವತಿಯಿಂದ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಹಾಗೂ ಹಿಂದೂಗಳ ಮಂದಿರದ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಏನು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇವತ್ತು ಇಡೀ ಭಾರತ ದೇಶದ ಹಿಂದೂಗಳು ಎಚ್ಚೆತ್ಕೊಬೇಕು. ನಮ್ಮ ದೌರ್ಭಾಗ್ಯ ಹೇಗಿದೆ ಅಂದ್ರೆ, ನಮ್ಮ ಜನರನ್ನ ನಾವು ಎದುರಿಸ್ಬೇಕಾಗಿದೆ. ನಾವು ಸುಮಾರು ನಮ್ಮ ಸುತ್ತಮುತ್ತಲೇ ನೋಡ್ತಾ ಇದ್ದೀವಿ, ಬಾಂಗ್ಲಾದೇಶದಿಂದ ವಲಸೆ ಬಂದಿರೋ ಮುಸ್ಲಿಂ ಉಗ್ರಗಾಮಿಗಳಿಗೆ ನಮ್ಮ ಹಿಂದೂಗಳೇ ಕೆಲವರು ಜಾಗಗಳು ಕೊಟ್ಟು ಬಾಡಿಗೆಗಳಿಗೆ ಅವರಿಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ಜಾಗ ಮಾಡ್ಕೊಡ್ತಾ ಇದ್ದಾರೆ. ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಾದ ಪರಿಸ್ಥಿತಿ ಏನೂ ಇಲ್ಲ. ಇವತ್ತೇನು ಬಾಂಗ್ಲಾದೇಶದಲ್ಲಿ ನಡೆದಿದೆ, ನಾಳೆ ನಮ್ಮೂರಲ್ಲಿ ನಮ್ಮ ಮನೆಗಳ ಹತ್ರ ನಡೆಯಲ್ಲ ಅನ್ನೋದಕ್ಕೆ ಯಾವುದೇ ರೀತಿ ಸಂದೇಹ ಇಲ್ಲ. ನಾವು ಹಿಂದೂಗಳು ಎಚ್ಚೆತ್ಕೊಳ್ಳಿಲ್ಲ, ಈ ರೀತಿ ಮಲಗಿದೀವಿ ಅಂದ್ರೆ ಮತ್ತೊಂದು ದಿನ ಪಾಕಿಸ್ತಾನ ಅಥವಾ ಬಾಂಗ್ಲಾ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅದರಿಂದ ಹಿಂದೂಗಳು ಎಲ್ಲರಿಗೂ ಹೇಳ್ತಾ ಇದೀವಿ, ಯಾವುದೇ ರಾಜಕೀಯ ಪಕ್ಷದಲ್ಲಿರ್ಲಿ, ರಾಜಕೀಯ ಬಿಡಿ, ಹಿಂದುತ್ವ ಅಂತ ಬಂದಾಗ, ನಮ್ಮ ದೇಶ ಅಂತ ಬಂದಾಗ ಫಸ್ಟು ದೇಶ ರಕ್ಷಣೆ, ಧರ್ಮ ರಕ್ಷಣೆಗೆ ದಯವಿಟ್ಟು ಎಚ್ಚೆತ್ತು ಮುಂದೆ ನುಗ್ಗಿ ನಿಲ್ಬೇಕು ಅಂತೇಳಿ ಎಲ್ಲ ಹಿಂದೂಗಳಲ್ಲಿ ಮನವಿ ಮಾಡ್ತಾ, ಈ ಸಂಘಟನೆಯಲ್ಲಿ ಪಾಲ್ಗೊಂಡ ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ನಮಿಸುತ್ತಾ, ಯಾರ್ಯಾರು ಪಾಲ್ಗೊಂಡಿಲ್ವೋ ಸತ್ತು ನರಸತ್ ನಾಮರ್ದಗಳ ತರ ಮಲಗಿರೋ ಹಿಂದೂಗಳಿಗೆ ಇದೊಂದು ಎಚ್ಚರಿಕೆ ಆಗ್ಬೇಕು ಅಂತೇಳಿ ತಿಳಿಸ್ತಾ ಇದ್ದೀನಿ.
तो इधर में हमारा रिलेटिव बांग्लादेश में भी है और ये बांग्लादेश से ही है। आप इधर में वो हॉस्पिटल में आए हैं ना, ये हॉस्पिटल में आए हैं, मैं इधर में ही काम करता हूँ 5 साल से।
ಬಂಗಾಳ और बांग्लादेश।
तो इधर में बहुत बांग्लादेशी इनलीगल इमिग्रेशन है, जो आप लोगों को समझ में नहीं आता है। वो लोग बोलते हैं कि हम लोगों का घर कलकत्ता है, कलकत्ता का पास में है, वेस्ट बंगाल में है। तो पर उनका अगर आप उनका अगर आप वो देखोगे, मतलब बोलने का एक्सेंट, वो देख के हम लोग समझ सकते हैं वो बांग्लादेशी है। मैंने यहाँ पे बस इसी मशहूर गेट में दो को ऐसे करके आइडेंटिफाई किया। मैंने उसको बोला, भाई, तुम तो बांग्लादेशी हो, तुम्हारे एक्सेंट से पता चल रहा है। तब वो जाके स्वीकार, मतलब एक्सेप्ट किया, हाँ, मैं बांग्लादेशी हूँ। इधर में जितना भी कचरा उठाता है, जितना भी कचरा उठाता है, वो 95% बांग्लादेशी है, 95%, ठीक है। तो बी अवेयर, जितना भी मॉर्निंग को इधर में कचरा उठाने वाला आदमी देखता है आप लोगों को, वो लोगों को जाके पूछिए आप लोग क्या क्या है, किधर से आया है। वो लोगों का मतलब एटीट्यूड देख के आपको समझ में आएगा ये कहाँ से है, ठीक है ना? बी अवेयर। और बहुत सारा ऐसा है।
অবস্থা খুব খারাপ এখন। প্রতি রাতেই বিভিন্ন মন্দির এবং হিন্দুদের বাড়িঘরে হামলা হচ্ছে এবং বিভিন্ন মেয়েদের উপরে পাশবিক নির্যাতন করতেছে। হ্যাঁ।
बांग्लादेश में हिंदू का परिस्थिति बहुत खराब है। हर दिन उधर में मंदिर तोड़ा जा रहा है, वो उधर का लड़की लोगों को रेप किया जा रहा है, ऐसा है।
আমরা যারা বাংলাদেশে হিন্দুরা আছি, আমরা বর্তমানে চরম নিরাপত্তাহীনতায় আছি। আসলে মানে কি বলবো, রাত হলে আমাদের ঘুমাতে পারি না, পাহারা দিতে হয়। এই আর কি, তেমন খুব খারাপ অবস্থায় আছে।
तो उधर में ये बांग्लादेशी हिंदू जो है वो बहुत ही मतलब निरापत्ता है। उन लोगों को मतलब गवर्नमेंट सपोर्ट नहीं है और बहुत प्रॉब्लम चल रहा है। रात को सोने के मतलब जाते हैं, वो एक आतंक से रहता है अंदर में, समझ में आ रहा है ना? तो अंदर में एक डर सा लग रहा है, कोई इधर में आके मार देगा, कोई उधर में आके मार देगा, ऐसा।